ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ ಸಿಕ್ಕೆ. ಪ್ರಸ್ತುತ ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಈಗ ನಮ್ಮ ಗುರುಗಳು ಬಂದಿದ್ದರು, ವಿನಯ್ ಶಾಸ್ತ್ರಿಗಳು. ಅವ್ರ ಕೈಲಿ ವಿಡಿಯೋ ಮಾಡಿಸ್ತಾ ಇದ್ದೀನಿ. ಸಸಿಗಳನ್ನೆಲ್ಲ ಇಟ್ಕೊಂಡ್ಬಂದಿದ್ದೀವಿ, ತೋಟವೆಲ್ಲ ಹಾಕಿವು, ಇಲ್ಲೆಲ್ಲ ಈಗ ಇಟ್ಕೊಂಬಂದಿದ್ದೀವಿ. ಸೊ ಇದಕ್ಕೆಲ್ಲ ಒಂದೊಂದು ಕೆ ಜಿ ಗುಣಿ ಗೊಬ್ಬರ ಸಮೃದ್ಧಿನ ಹಾಕ್ತಾ ಇದ್ದೀನಿ. ಸಸಿಗಳನ್ನೆಲ್ಲ ಕುಣ್ಸ್ ಕುಂಡಿಸ್ಕೊಂಡು ಕುಂಡಿಸ್ಕೊಂಡು ಗೊಬ್ಬರ ಹಾಕ್ಕಂತ ಇದ್ದೀನಿ.
ಗುಂಡಿ ಎಲ್ಲ ಯಾವ ಥರ ತೆಗೆದ್ರಿ?
ಉಂಡಿ ಎಲ್ಲ ಮಿಷಿನಲ್ಲಿ ತೆಗೆದು
ಹಾಂ.
ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಚಿತ್ತೂರು ಭಾಗದಲ್ಲಿ ಅಡಿಕೆ ಗುಂಡಿ, ಬಾಳೆ ಗುಂಡಿ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ. ಹಾಂ.
ನಮ್ಮದೇ ಮಿಷಿನ್ ಇದೆ, ನಮ್ಮ ಹುಡುಗನೇ ಬಂದು ತಕ್ಕೊಡ್ತಾನೆ, ನೀಟಾಗಿ ತಕ್ಕೊಡ್ತಾನೆ ಒಂದೂವರೆ ಅಡಿವರೆಗೂ. ಬರೀ ಗುಂಡಿ ತಕ್ಕೊಡೋದಾದ್ರೆ ಬಾಳೆ ಗುಂಡಿ ಆಗಿರ್ಬೋದು, ಅಡಿಕೆ ಗುಂಡಿ ಆಗಿರ್ಬೋದು, ಹದಿನೈದು ರೂಪಾಯಿ. ಗುಂಡಿ ತೆಗೆದು ಮುಚ್ಕೊಡೋದಾದರೆ ಇಪ್ಪತ್ತೈದು ರೂಪಾಯಿ ಒಂದು ಗುಂಡಿಗೆ.
ಹಾಂ ಹಾಂ.
ಎಲ್ಲ ನಮ್ಮ ಗುರುಗಳು ತಮ್ಮ ತಮ್ಮಂದೇ ಮಿಷಿನ್ನು, ಆರ್ಡ್ರ್ ಕೊಟ್ರಾತು, ಅವರೇ ಬರ್ತಾರೆ.
ಇದು ಅಡಿಕೆ ಗಿಡ ಎಷ್ಟೆಷ್ಟು ಅಡಿಗೆ ಹಾಕಿದ್ದೀರಾ?
ಅಡಿಕೆ ಗಿಡ ಇದು ಹತ್ತತ್ರ ಎಂಟು ಪಾಯಿಂಟ್ ಮೂರು ಇಕ್ಕಿದ್ದೀನಿ. ಅಂದರೆ ಇದು ಆಲ್ರೆಡಿ ತೆಂಗಿನದಾಯ, ತೆಂಗಿನದಾಯಿ ಮಧ್ಯದಲ್ಲಿ ಎಷ್ಟಡಿಗೆ ಎಷ್ಟಡಿಗೆ ಆಗುತ್ತೆ ಅಂತ ನೋಡ್ಕೊಂಡು ಎಂಟು ಪಾಯಿಂಟ್ ಮೂರು ಬಂದೈತೆ. ಕೆಲವು ಕಡೆ ಒಂದು ಒಂದಿಷ್ಟು ಕಮ್ಮಿ ಬಂದೈತೆ. ತೋಟದೆಲ್ಲ ಹತ್ತತ್ತಡಿ, ಕೆಲಗಳು ಪಟ್ಟೆ ಒಂಚೂರು ಎಂಟು ಒಂಬತ್ತು ಕುಣ್ಸಿದ್ದೀನಿ. ಇದು ಮಾತ್ರ ಎಂಟು ಪಾಯಿಂಟ್ ಮೂರು, ಎಂಟಡಿ ಮೂರು ಗೆ ಮೂರು ಬೆಟ್ಟು, ಎಂಟಡಿ ಮೂರು ಬೆಟ್ಟು, ಎಂಟಡಿ ಮೂರು ಬೆಟ್ಟಿಗೆ ಕುಣ್ಸಿದ್ದೀನಿ. ಸೊ ಇದು ಫೈವ್ ಲೇಯರ್ ಮಾಡಲಿಗೆ ಜಸ್ಟು ತೆಂಗು ಮೊದಲನೇ ಲೇಯರು, ಎರಡನೇ ಲೇಯರ್ ಅಡಿಕೆ, ಮೂರನೇ ಲೇಯರ್ ಬಾಳೆ, ಅದಾದಮೇಲೆ ಇನ್ನೂ ಎರಡು ಲೇಯರ್ ಬರುತ್ತೆ.
ಹ್ಞೂ.
ಫಸ್ಟಿಗೆ ಇವನ್ನ ಕುಂಡಿಸ್ಬಿಟ್ಟು ಒಟ್ಟೆ ಟೈಮ್ ಕುಂಡಿಸ್ಬೇಕು. ಬಟ್ ನಮಗೆ ಟೈಮ್ ಇಲ್ದಲೇ ಇರೋದ್ರಿಂದ, ಪ್ರಿಪ್ರೇಷನ್ಗಳು ಇನ್ನೂ ಆಗ್ದಲೇ ಇರೋದ್ರಿಂದ, ಸೊ ಮಳೆಗಾಲ ಆಗಿರೋದ್ರಿಂದ, ಸೊ ಈಗ ಅರ್ಜೆಂಟಾಗಿ ಏನಿದ್ರು ಅಡಿಕೆ ಮತ್ತು ಬಾಳೆನ ಇವತ್ತು ನಾಳೆ ಒಳಗಡೆ ಕೂಡಿಸ್ಬಿಡ್ತೀನಿ. ಒಂದೊಂದು ಗಿಡಕ್ಕೆ ಗಿಡ ಕುಣ್ಸಿದ್ದೀನಿ, ಒಂದೊಂದು ಕೆ ಜಿ ಅಷ್ಟು ಹಾಕ್ತಾ ಇದ್ದೀನಿ.
ನೀವು ಕೆರೆ ಮಣ್ಣು ಏನಕ್ಕೆ ಹಾಕ್ತಿರೋದು ಅದಕ್ಕೆ?
ಕೆರೆ ಮಣ್ಣು ಈಗ ನಮ್ಮದು ಇದಕ್ಕೆ ಮಣ್ಣು ಹೊಡ್ಸಿಲ್ಲ, ಮಣ್ಣು ಹೊಡ್ಸಿ ಒಂದು ಐದು ಹತ್ತು ವರ್ಷದ ಮೇಲೆ ಐತೆ. ಇದು ಗುಣಿ ಮುಚ್ಚೋಕ್ಕೆ ಇದು ಕೆರೆ ಮಣ್ಣಲ್ಲ, ಇದು ಸಮೃದ್ಧಿ ಗುಣಿ ಗೊಬ್ಬರ.
ಹಾಂ.
ಇದಾದ್ಮೇಲೆ ಕೆರೆ ಮಣ್ಣು ಮುಚ್ತೀನಿ, ಮುಚ್ಚಿಬಿಟ್ಟು ನೀರು ಕಟ್ತೀನಿ. ಅದಕ್ಕೆ ಒಂದ್ಸತಿ ಮಣ್ಣು ಕೊಟ್ಟಂಗೆ ಆತೆ.
ಹ್ಞೂ. ಗಾಡೀಲಿ ಇದೆಯಲ್ಲ ಅದೇನಾ?
ಹ್ಞೂ, ಗಾಡೀಲಿ ತುಂಬ್ಕೊಂಬಂದು ನೀನು ಹೋಗಿ.
ಒಟ್ಟಾಗಿ ಮೊದಲೆಲ್ಲ ಎತ್ತಿನ ಗಾಡಿ ಹೊಡಿತಿದ್ದೆ, ಒಂದು ಜೊತೆ ಎತ್ತಿದ್ದು. ಇವತ್ತು ಒಂದು ಜೊತೆ ಎತ್ತಿನ ಕೆಲಸ ಏನು, ಅದು ಮೂವತ್ತು ಬಾಂಡ್ಲಿ ಇಡ್ಸೋದು, ಇದು ಮೂವತ್ತು ಬಾಂಡ್ಲಿ ಇಡ್ಸುತ್ತೆ. ಒಂದು ಜೊತೆ ಎತ್ತಿದ್ದಂಗೆ ಈಗ. ಬಟ್ ಎತ್ತಿ ಸಗಣಿ ಕೊಡ್ತವೆ, ಡೈಲಿ ಮೇಂಟೈನ್ ಮಾಡಬೇಕು. ಇದಕ್ಕೆ ಮೇಂಟೈನ್ ಮಾಡೋಂಗಿಲ್ಲ, ಪೆಟ್ರೋಲ್ ಹಾಕ್ಬೇಕಷ್ಟೇ. ಊರ ಕಡೆ ನೆಲ ನಿಲ್ಲ ತನಕ ಹಸುಗಳು ಇಲ್ಲ ಎತ್ತು ಏನು ತರಕ್ಕೆ ಹೋಗಲ್ಲ. ಇದಕ್ಕೆ ಆಲ್ರೆಡಿ ಹಾಕಿದ್ದೆ, ಒಂದು ಕಡೆ ಹಾಕ್ಬಿಟ್ರೆ ಈ ಕಡೆಯಿಂದ ಮಣ್ಣು ಹಾಕ್ಕೊಂಬರ್ಬೇಕು. ಹತ್ತು ನಿಮಿಷ ರೀ ಓಡುತ್ತೆ. ಎಲ್ಲ ಕೃಷಿ ವಿಜ್ಞಾನಿಗಳು ಅನ್ನೋರು ಯಾರು ಕೆಲಸ ಮಾಡಲ್ಲ, ಎಲ್ಲ ಮಾಡ್ಸವ್ರೆ ಆಲ್ಮೋಸ್ಟ್. ಅಲ್ಲಿ ವಿಡಿಯೋ ಹೋಗೋರೆಲ್ಲ ನಾವು ಮಾಡ್ಕೊಂಡು ಮಾಡೋರು. ಫೀಲ್ಡು ಮಾಡ್ತೀನಿ, ನಮ್ಮ ತೋಟ ನನಗೆ ಹೆಂಗೆ ಬೇಕೋ ಹಂಗೆ ರೂಢಿ ಮಾಡ್ಕೋಬೇಕಂತ ಡಿಸೈಡ್ ಆಗಿ ಮಾಡ್ತಾರೆ ಅನ್ಸುತ್ತೆ. ಇದು ಕೆಳಗಡೆಗೆಲ್ಲ ಗ್ರಾನಿಮಲ್ಸ್ ಹಾಕಿದ್ದೀನಿ ನಮ್ಮದೇ. ಇದಕ್ಕೆ ಹಾಕಿತಾ ಈ ಕಡೆ ಹಾಕಿದ್ದೀನಿ, ಈ ಕಡೆಯಿಂದ ಕುಂಡಿಸ್ಕೋಬೇಕು, ಎರಡು ಕುಂಡಿಸ್ಕೊಳ. ಬಿಸಿಲು ಅಂದ್ರೆ ಬಿಸಿಲು, ನೀರು ಕುಡಿದು ಕುಡಿದು ಸಾಕಾಗೋಯ್ತು. ನೋಡಿ ಇದು ಗ್ರಾನಿಮಲ್ಸ್ ಕಾಣಿಸುತ್ತೆ, ಗ್ರಾನಿಮಲ್ಸ್ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಕೊಟ್ಟಿಗೆ ಗೊಬ್ಬರನ ಹಾಕಿದ್ದೀನಿ.
ಗ್ರಾನಿವಲ್ಸ್ ಯಾಕೆ ಹಾಕಬೇಕು?
ಗ್ರಾನಿವಲ್ಸಲ್ಲಿ ಯುಮಿಕ್ಕು ಅಮೈನೋ ಇರೋದ್ರಿಂದ ಬೇರು ಚೆನ್ನಾಗಿ ಹೊಡಿಯುತ್ತೆ. ಜೊತೆಗೆ ಮೈಕ್ರೋ ಎಲಿಮೆಂಟ್ಸ್ ಇರುತ್ತೆ. ಅಡಿಕೆ ಕೇಳೋದೇ ಅತಿ ಹೆಚ್ಚು ಮೈಕ್ರೋ ಎಲಿಮೆಂಟ್ಸು. ತ್ರೀ ಮಂತ್ಸಿಗೆ ಒಂದ್ಸತಿ ಎಲ್ಲಿ ಮೈಕ್ರೋ ಎಲಿಮೆಂಟ್ಸ್ ಕೊಡ್ತಿದ್ರೆ ತುಂಬ ಒಳ್ಳೆಯದು. ಬಟ್ ನಾವು ಝೀರೋ ಕಲ್ಟಿವೇಷನ್ ಫ್ಯೂಚರಲ್ಲಿ ಎಲ್ಲ ಝೀರೋ ಬಜೆಟ್ ಅಗ್ರಿಕಲ್ಚರಿಗೆ ಹೋಗ್ಬೇಕಂತ ಡಿಸೈಡ್ ಆಗಿರೋದ್ರಿಂದ ಸಾಯಿಲ್ ಫರ್ಟಿಲಿಟಿ ಅಂದರೆ ಹದಿನೈದು ಅಡಿ ಉಳುಮೆ ಮಾಡಿಸ್ತೀನಿ ಭೂಮಿ. ನಾವು ಉಳುಮೆ ಮಾಡಿದರೆ ಒಂದು ಇಂಚು, ಎರಡು ಇಂಚು, ಮೂರು ಇಂಚು, ಒಂದು ಇಂಚು ಇಲ್ಲ ಎರಡು ಇಂಚು ಇಲ್ಲ ಮೂರು ಇಂಚು ಉಳುಮೆ ಮಾಡ್ತೀವಿ ಆಳ. ಅದೇ ನ್ಯಾಚುರಲ್ ಆಗಾದರೆ ಹದಿನೈದು ಅಡಿ ಆಳದವರೆಗೂ ಉಳುಮೆ ಆಗುತ್ತೆ. ಹದಿನೈದು ಅಡಿ ಆಳದ ಉಳುಮೆ ಯಾವ ರೀತಿ ಅಂತ ಫ್ಯೂಚರಲ್ಲಿ ಹೇಳ್ತೀನಿ. ಸೊ ಜಸ್ಟ್ ಇದೆಲ್ಲ ಪ್ರಿಪ್ರೇಷನ್ಗಳು. ಮಳೆ ಬಂದ್ಬಿಟ್ಟಿತ್ತು, ಗುಂಡಿ ಹೊಡೆದು ಒಂದು ವಾರದ ಮೇಲೆ ಆಯ್ತಲ್ಲ.
ಪಾಪ ಒಳ್ಳೆ ಸಸಿ ಕೊಟ್ಟವನೆ ನೋಡಿ, ಎಲ್ಲ ಹೊಸಬೇರು ಇನ್ನು ಎಲ್ಲ ಒಂದು ತಟ್ಟಲ್ಲಿ ಊಟ ಮಾಡಿ ಬೆಳೆದವರು ಡಿಗ್ರಿ ಕಾಲೇಜಲ್ಲಿ, N S S N C ಸಿನಲ್ಲಿ. ನೋಡಿ ಎಂಥ ಒಳ್ಳೆ ಬೇರಿರೋಂಥದ್ದು, ಶಾಖವಾಗಿರೋಂಥ ಹೊಸ ಸಸಿ ನೋಡಿ ಎಷ್ಟು ಬೇರೈತೆ. ಇನ್ನು ಈಗ ಬೇರೆ ಹೊಡೆದಿರೋಂಥ ಸಸಿ ಕೊಟ್ಟವನು, ನೆನೆಸ್ಕೋಬೇಕು. ಒಬ್ಬೊಬ್ರು ಒಂದೊಂದು ವಿಧಾನದಲ್ಲಿ ಕುಂಡಿಸ್ತಾರೆ. ನಾನೀಗ ಗುಣಿಗೊಬ್ಬರ ಹಾಕ್ತೆ. ಈಗ ಎಲ್ಲವಕ್ಕೂ ಒಂದೊಂದು ಟಬ್ಬು ಮಣ್ಣು ತುಂಬ್ಕೊಂತೀನಿ. ಗಾಡಿ ಮುಂದೆ ಕೂಡ ಏನಂತ ಹೋದೆ, ಉಣ್ಕೆ ಅಂತ ಕುತ್ಕಂತು. ಒಂಚೂರು ಮೇಲ್ಗಡೆದು ಒಂಚೂರು ಖಾಲಿ ಮಾಡಿದ್ರೆ ವೇಟ್ ಒಂಚೂರು ಕಮ್ಮಿ ಆಗುತ್ತೆ, ಅವಾಗ ಒಂಚೂರು ಮುಂದಕ್ಕೆ ಬರುತ್ತೆ. ಈಗ ಹೋಗಿ ತುಂಬ್ಕೆ ಬಂದಿದ್ದೆ. ನಮ್ಮೂರ ಕೆರೆನೇ ಮಣ್ಣು. ಒಳಗ್ಲು ಮಣ್ಣು ತಗೊಂಡು ಮುಚ್ಚಿಲ್ಲ, ಕೆರೆ ಮಣ್ಣೆ ಹಾಕಿ ಮುಚ್ಚಿದ್ದೀನಿ. ಬೆಳಿಗ್ಗೆ ನೀರು ಕಟ್ತೀನಿ ಗುಣ್ಗುಣಿಗೆ, ನೀರು ಕಟ್ಟಿದ್ರೆ ಕುತ್ಕೊಳತ್ತದೆ.
ಅದು ಗಿಡ ತುಳಿತಾರಲ್ಲ, ಏನಕ್ಕೆ ತುಳಿಯೋದು?
ಗಿಡ ತುಳಿಯೋದು ಗಾಳಿ ಆಡಬಾರ್ದು ಅಂತ.
ಹಾಂ, ನೀವು ಅದನ್ನು ಮಾಡಲ್ವಾ?
ನೀರು ಹಾಕು, ನಾಳೆಗೆ ನೀರು ಕಟ್ತೀನಲ್ಲ, ನೀರು ಕಟ್ಟಿದ್ಮೇಲೆ ಮತ್ತೆ ಮಣ್ಣು ಹಾಕಿ ತುಳಿತೀನಿ. ಗಾಳಾಡಿ ಬೇಡ ಬೇರೆ ಒಣಗ್ತವೆ ಅಂತ. ಪ್ಯಾಕೆಟ್ ಸಸಿ ಅಲ್ಲ, ಅಲ್ಲವೆಲ್ಲ ತುಣಿದಿದ್ದೆ, ಇದು ನೀರು ಕಟ್ಬಿಟ್ಟು ತುಣಿತೀನಿ. ಒಬ್ಬನೇ ಸ್ವಲ್ಪ ಕೆಲಸ ಹೆವಿ ಆಗೈತಿ ಇವಾಗ, ಅದಕ್ಕೆ ಮಣ್ಣಾಕಿ ಮತ್ತೆ ಇದೆ. ಕರೆಕ್ಟಾಗಿ ಒಂದೊಂದು ಬಾಂಡಿ ಉರಿಸ್ತಾರೆ. ಗುಂಡಿ ಮಾತ್ರ ಎಲ್ಲ ಚೆನ್ನಾಗಿ ಹೊಡೆದಿದ್ದ, ಮುಚ್ಕೊಂಡವನೆಲ್ಲ ನಾನೇ ಮತ್ತೆ ಹೊಡೆದೀನಿ. ಅಡಿಕೆ ಸಸಿ ತುಣಿತಿದ್ದೀರ ಶಾಸ್ತ್ರಿಗಳೇ?